ಮೊದಲನೇದಾಗಿ ಈಗ ನಮ್ಮ ಟಿ ಟಿ ಸತ್ಯನಾರಾಯಣ ಅವರು ಈ ಒಂದು ಗ್ರಂಥ ಬಿಡುಗಡೆಯಾದ ಬಗ್ಗೆ ತಮ್ಮ ಒಂದೆರಡು ಹಿತನುಡಿಗಳನ್ನು ಹೇಳಬೇಕು ಅಂತೇಳಿ ನಾನು ಅವ್ರನ್ನ ಕೇಳ್ಕೊಂತೇನೆ.
ಹರಿ ಓಂ. ಗಂಟೆ ಆ, ಸಮಯ ಒಂದು ಗಂಟೆ ಆಗಿದೆ. ಇವಾಗ ಇವಾಗಿನ ಈ ಸೆಷನ್ನಿನ ಎಲ್ಲ ಅತಿಥಿಗಳು, ಗಣ್ಯ ವ್ಯಕ್ತಿಗಳು, ಪೂಜನೀಯರು ಎಲ್ಲರೂ ಕೂಡ, ಆ, ಈಗ ಮಾತಾಡುವಂಥವ್ರು ಎಲ್ಲರೂ ಕೂಡ ರಮೇಶ್ ಬಾಬುರವರ ಬಗ್ಗೆ ಮಾತಾಡಬೇಕು ಅಂದ್ರೆ ನಾವು ಎರಡು ದಿನದ ಅಥವಾ ಮೂರು ದಿನದ ಕಾರ್ಯಕ್ರಮ ಇಟ್ಕೊಳ್ಬೇಕು. ಆದರೆ ಸಮಯವನ್ನ ಎಲ್ಲರೂ ಗುರ್ತಿಟ್ಕೊಂಡು ಸೂಚಿತವಾಗಿ ಸಂಕ್ಷಿಪ್ತವಾಗಿ ಮಾತಾಡಬೇಕು ಅನ್ನುವಂತಹ ನಮ್ಮ ಒಂದು ರಿಕ್ವೆಸ್ಟ್. ಹರಿ ಓಂ ತತ್ಸತ್.
ಎಲ್ಲರಿಗೂ ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯರಾದಂಥ ನಮ್ಮ ವಾಸವಿ ಪೀಠದ ಅಧ್ಯಕ್ಷರಂತ ಶ್ರೀ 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 ಸಚ್ಚಿದಾನಂದ ಮಹಾಸರಸ್ವತಿ ಸ್ವಾಮೀಜಿಯವರ ಪಾದಾಂತಗಳಿಗೆ ನಮಸ್ಕರಿಸುತ್ತಾ, ಶ್ರೀ ರಾಮಕೃಷ್ಣ ಸೇವಾಶ್ರಮ ಪಾವಗಡದ ಪೂಜ್ಯ ಶ್ರೀಮದ್ ಸ್ವಾಮಿ ಜಪಾನಂದಿ ಮಹಾರಾಜರವರ ಪಾದಪದ್ಮಗಳಿಗೆ ನಮಸ್ಕರಿಸುತ್ತಾ, ಕಾರದೇಶ್ವರ ಮಠದ ಬೆಳ್ಳಾವಿ ಸ್ವಾಮಿಗಳಾದಂಥ ಪೂಜ್ಯ ಶ್ರೀ ಕಾರವೀರ ಮಹಾ ಬಸವ ಸ್ವಾಮೀಜಿಯವರ ಪಾದಪದ್ಮಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರತಕ್ಕಂಥ ಎಲ್ಲ ಹಿರಿಯರಿಗೂ ಕೂಡ ನನ್ನ ಆತ್ಮೀಯವಾದಂತಹ ನಮನಗಳನ್ನು ಸಲ್ಲಿಸುತ್ತಾ.
ಬಾಬುರವರ ಅಭಿನಂದನಾ ಸಮಾರಂಭ ಮತ್ತು ಹೃದಯವಂತ ಎನ್ನುವ ಗ್ರಂಥದ ಪುಸ್ತಕದ ಬಿಡುಗಡೆ, ಅಂತಹ ಅಭಿನಂದನಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮೀಜಿಯವರಲ್ಲಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ತುಮಕೂರು ಜಿಲ್ಲೆಯಲ್ಲಿ ನಮಗೆ ಸದಾವಕಾಲ ಪ್ರೀತಿ ಆಶೀರ್ವಾದವನ್ನು ದಯಪಾಲಿಸುತ್ತಿರುವ, ಅವರನ್ನು ನೋಡಿ ನಾವು ಕಲಿಬೇಕೆನ್ನುವ ಮನಸ್ಸನ್ನುಳ್ಳವರಾಗಿರ್ತಕ್ಕಂಥ ರವರಲ್ಲಿ ಪೂಜ್ಯರಾದಂಥ ಜಪಾನಂದ ಸ್ವಾಮೀಜಿಯವರ ಶ್ರೀಪಾದ ಪದ್ಮಗಳಲ್ಲಿ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವ
ಕೂಡ ನನ್ನ ಹೃದಯಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತಾ, ಸ್ವಾಮೀಜಿಗಳು ಹೇಳಿದ ಹಾಗೆ ನನಗೆ ಹದಿನೈದು ನಿಮಿಷಗಳ ಅವಕಾಶ ನೀಡಿದರು. ನಾನು ಕೇವಲ ಮೂರು ನಿಮಿಷದಲ್ಲಿ ನನ್ನ ಒಂದು ವಿಷಯವನ್ನ ಪ್ರಸ್ತಾಪನೆ ಮಾಡ್ತೇನೆ. ಏಕೆ ಅಂತಂದ್ರೆ, ಮೊದಲಿಗೆ ಡಾಕ್ಟರ್ ಆರ್ ಎಲ್ ರಮೇಶ್ ಬಾಬುರವರ ಬಗ್ಗೆ ಮಾತನಾಡಿ ಅಂತ ಹೇಳಿದ್ರು. ಸಂಕ್ಷಿಪ್ತವಾಗಿ ವಿಚಾರವಾಗಿ ನಮ್ಮ ಶೈಲಾ ರಂಗನಾಥ್ ಅವರು ಸಂಪೂರ್ಣವಾಗಿ ಹೇಳಿದ್ದಾರೆ. ನನ್ನಲ್ಲಿ ಇನ್ನೇನು ಮಾತಾ ಇಲ್ಲ, ಅವರು ಹೇಳಿದ್ದಾರೆ. ಅಷ್ಟು ಪೂರ್ಣ ಸಂಪೂರ್ಣ ಹೃದಯವಂತರ ಪುಸ್ತಕದಲ್ಲಿ ಇರ್ತಕ್ಕಂಥ ಎಲ್ಲ ವಿಷಯಗಳನ್ನು ಅವರು ಹೇಳಿದ್ದಾರೆ.